ದೈವದ ನಡೆ ಈ ಲೇಸದ ಪ್ರಾಯೋಜಕರು ಸೈಕಲ್ ಪ್ಯೂರ್ ಅಗರಬತ್ತಿ, Santosh rice mills private limited Davanagere, Abharan timeless jewellery Bengaluru, Astra group, Nippon paint.
ಸಂಪುಲ್ಲ ಜಾಗೆ ವೈಪುಲ್ಲ ಸೀಮೆ ನೀರುಗಳ ನಿರಳುಗಳ ಇನ ಇತ್ತಿನಂಚಿತ್ತಿನ ಈ ತುಳುವ ನಾಡು ಪಣಪುನವು ಮೆತ್ತೆನದ ಮನಸ್ಸುದ ಜನಕುಲು ಬದುಕುನಂಚಿತ್ತಿನ ಮುಗ್ದೆರೆ ಮೆರೆಪುನಂಚಿತ್ತನ ನಡೆ. ಕಲ್ಲು ತುಯಿನಲ್ಪ ಪೂಪಾಡುಡು, ಸಾನ ತುಯಿನಲ್ಪ ಅಡ್ಡಬೂರುಡು, ಗುರು ಹಿರಿಯರು ತಿಕ್ಕಂದಂಡ ತರೆ ತಗ್ಗಾವಡು, ನೆಲಮುಟ್ಟ ಬಗ್ಗದು ಇನಿ ಬರಿ ವಿಶೇಷವಾದ ಸತ್ಯಾನುಗ್ರಹ ಪಡೆಪುನಕುಲು ಈ ನೆಲತ ಧರ್ಮಾತ್ಮೆರೆ. ತುಳುವ ನೆಲತ ಕಲ್ಲು ಕಲ್ಲುಗಳ ತಾಕತ್ತುಂಡು, ಕಣ ಕಣಕುಲೆಡ್ಲ ಮೈಮೆಂಡು, ಕಾಡು ಗುಡ್ಲೆಡ್ಲ ಐಟು ವಿಶೇಷವಾಯಿನಂಚಿತ್ತನ ಶಕ್ತಿ ಉಂಡು. ಅಂಚಿತ್ತಿನ ತುಳುನಾಡದ ಸತ್ಯೊಳ್ನ ಕಲೆ ಕಾರ್ಣಿಕ ದಾದ, ಆ ದೈವಳ್ನ ಮೈಮೆದಾದ ಒಂದಿನ ತೆರಿಯೋಡು ಒಂಜಾತ ಜನಕಲೆಗೆ ಪಟ್ಟೊಡು ಪಣಪನಂಚಿತ್ತನ ಮಲ್ಲ ಆಸೆಡು ನಮ್ಮ tv ಕಠಿಣಂಚಿತ್ತನ ಪೊರ್ಲ ಕಂಠದ ಕಾರ್ಯಕ್ರಮನೇ ದೈವ ನಡೆ ಕಾರ್ಯಕ್ರಮ. ತುಳುನಾಡದಾದ್ಯಂತದ ಮಲಮಲ್ಲ ಕ್ಷೇತ್ರೊಳ್ನ ಪೊಲಬಲೆ ನಮ್ಮ ಮಾತ ತೆರಿಪಾವನಂಚಿತ್ತನ ಪ್ರಾಮಾಣಿಕ ಪ್ರಯತ್ನ ಮಲ್ತದಂಡು. ಇನಿ ನಮ್ಮ kudla ದ ಮಂಗಳಾದೇವಿ ಸಾನ್ನಿಧ್ಯಗ ಪೋವಡ್ಡ ದುಂಬು ಒಂಜಿ ಮರ್ಗಿಲ್ಡ ತಿಕ್ಕುನಂಚಿತ್ತನ ಮೋರ್ಗನ್ಸ್ ಗೇಟ್ ಪನ್ಪುನಂಚಿತ್ತನ ಪ್ರದೇಶಡು ರೈಲ್ದ ಪಟ್ಟೆದ ಬರಿಟ ನಮ್ಮ ಒಂತೆ ಉಳಯಿ ಬತ್ತ ನಂಡ ಮೂಲೊಂಜಿ ವಿಶೇಷವಾದ ನಂಕ್ ಜ್ಞಾನ ಮಂದಿರ ತಿಕ್ಕೊಂಡು. ಅಂಚಿತ್ತಿನ ಜ್ಞಾನ ಮಂದಿರ ಬಾರಿ ವಿಶೇಷವಾದ ಒಂಜಾತ ಜನಕಲ್ನ ಬದುಕಿಗೆ ಪ್ರಕಾಶ ಕೊಡ್ತಿನಂಚಿತ್ತನ ಮಂದಿರ. ಪ್ರಕಾಶನಾಥ ಶೆಟ್ರು ಪ್ರಕಾಶನಾಥ ಸ್ವಾಮಿಲಾದ ಆರು ಎಂಚ ಈ ನಡೆಟ್ಟು ಸತ್ಯೊಳ್ನ ಅನುಗ್ರಹದ ಬಲಟು ಜನಕುಲೆಗೆ ಮಸ್ತ್ ವಿಶೇಷವಾದ ಇಂಬು ಕೊರ್ಪುನಂಚೊತ್ತನ ಕೆಲಸ ಮಲ್ತಿದ್ದಾರೆ. ಅಂಚಿತ್ತನ ಸಾನ್ನಿಧ್ಯೊಡಿಪ್ಪುನಂಚಿತ್ತಿನ ಮೂಲ ಮೈಸಂದಾಯನ ಕಾರಣಿಕದಾದ ಒಂದೇನು ಪೂರ ನಮ್ಮ ಈ ನಡಿಟ ಬದು ತೆರೆಯೋಡು. ವೀಕ್ಷಕ ಬಂಧುಳೆ, ಬಾರಿ ಪ್ರಕಾಶ ಶೆಟ್ರು ಒಂಜಿ ಕಾಲುಡು ಚಿಪ್ಪಾರದ ಮರ್ಗಿಲ್ಡಿತ್ತಿನಾರು ಆರ್ನ ಮೂಲ ತರವಾಡವಲು ಅಲ್ತಿರ್ದು ಒಂಜಾತ್ ದಿನೊಟ್ಟು ಆರು ಪದ್ನಾಜಿ ವರ್ಷ ಸಂಕಷ್ಟೋಡು ಬೂರ್ವೆರಿಗೆ. ಪದ್ನಾಜಿ ವರ್ಷ ಸಂಕಷ್ಟೋಡು ಬೂರ್ನಂಚಿತ್ತನ ವ್ಯಕ್ತಿ ಆರ್ನ ಬದುಕಿಗೆ ದಾದನ ಒಂಜಿ ಕಷ್ಟ ಬನ್ನಗ ಒವೇ ರೀತಿದ ವೈದ್ಯರಡ ಪರಿಹಾರ ತಿಕ್ಕಂದಿನಂಚಿತ್ತನ ಸಂದರ್ಭಡು ಆರು ಆರ್ನ ಬದುಕಡು ಒಂಜಿ ದೈವಾನುಗ್ರಹ ಎಂಚ ಬತ್ತಂಡು ಪಣಪನೆಕ್ ವಿಶೇಷವಾದ ನಾಥಪಂಥದ ಅನುಗ್ರಹ ಎಂಚಾಂಡು ಒಂದೇನು ಪೂರ ತೆರಿಕ ಈ ಕ್ಷೇತ್ರದುಲೈಪೋಕ ಕ್ಷೇತ್ರದ ಮೈಮೆದ ಶಕ್ತಿಪೀಠలను ತೂಕ ತೂದು ನಮ್ಮ ಬದುಕಡು ಧನ್ಯತೆಯನ್ನು ಪಡೆಕ ಬಲೆ ಪ್ರಕಾಶನಾಥ ಜ್ಞಾನ ಮಂದಿರದ ಉಳೈಪುನಂಚೊತ್ತಿನ ಶಕ್ತಿಪೀಠವನ್ನು ತೂದು ಅನುಗ್ರಹ ಪಡೆಕ.
ವೀಕ್ಷಕ ಬಂಧುಗಳು, ನಮ್ಮ ಕ್ಷೇತ್ರದ ಧರ್ಮದರ್ಶಿಲಾಯನಂಚಿತ್ತಿನ ಸುಮನ್ ಶೆಟ್ಟಡ ಈ ಕ್ಷೇತ್ರದ ಬಗ್ಗೆ ತೆರೆಯೋನ್ಗ. ಸುಮನ್ ಶೆಟ್ರೆ, ಭಾರಿ ಕಾಲೊಡ್ದಿಂಚ ಈ ಕ್ಷೇತ್ರಡು ಆರಾಧನೆ ನಡತೊಂದುಂಡು.
ನಮಸ್ತೆ.
ಇರ್ನ ಹಿರಿಯ ಆಯಿನಾರು ಪ್ರಕಾಶನಾಥ ಸ್ವಾಮಿಲು.
ಹಾಂ,
ಆರು ಪ್ರಕಾಶನಾಥ ಸ್ವಾಮಿಲು ಆ ಒಡ್ಡ ಆರ್ನ ಪೂರ್ವಾಶ್ರಮ ಅಂಚೆತ್ತನ.
ಆರು ಒಂಜಿ ಕಾಲಡ್ ವೃತ್ತಿಡ್ ಡ್ರೈವರ್ ಆದಿತ್ತಿನಾರೆ. ಆಂಡ ಕಾಲಕ್ರಮೇಣ ಆರನ ಜೀವನನ ಬದಲಾವಣೆ ಮಂತೊಂದು ಬತ್ತುಂಡು. ಬದಲಾವಣೆದ ರೀತಿ ಎಂಚಿನ ಅಂದ್ ಪಂಡ ಒಂಜಿ ರೀತಿಡ್ ಆರು ಅನಾರೋಗ್ಯದ ಸ್ಥಿತಿಗ್ ಉಂಡಾತುಂಡು. ಆಂಡ ಸಾಧಾರಣ ಮಟ್ಟದ ಈ ಕುಡ್ಲಡ್ ಏತ್ ವೈದ್ಯರುಲ್ಲೆರ್, ಅಕ್ಲೆನ್ ಪೂರ ಎಂಕ್ಲು ಪೂರ ಅಕ್ಲ ಮುಟ್ಟಬೋದು ಅಕ್ಲೆಡ ಪಾತೆರ್ನಗ ಅನಾರೋಗ್ಯದ ಸ್ಥಿತಿ ಅತ್ತಂದು ಒಂಜಿ ದಾದನ ಒಂಜಿ ದೈವಿಕ ಆರಾಧನೆದ ವಿಚಾರಗೆ ಬರ್ಪುಂಡು ಪನ್ಪುನ ಒಂಜಿ ವಿಚಾರ ಎಂಕ್ಲೆ ತೆರಿದು ಬನ್ನಗ ಓಲ ಒಂಜಿ ಕೋಡಿ ಕಿನ್ನಿಗೋಳಿ ಪನ್ಪುನ ಊರುಡು ನಮ್ಮೊಂಜಿ ದೇವಿನ ಪಾತ್ರೆ ಒಂಜಿ ಪೊಂಜೋವು ಪೊಣ್ಣು ಪೊಂಜೋ ಇತ್ತೆರ್. ಆ ಪೊಣ್ಣು ಪೊಂಜೋನ ಒಂಜಿ ಏರ ಬತ್ತಿನ ಇಲ್ಲಲ ಎಂಕಲ್ನ ಹಿತೈಷಿಲು ಆರ್ನ ಬಗ್ಗೆ ಪಂಡುದು ಆರ್ನವ್ಲು ಒಂಜಿ ವಿಚಾರ ಮಂತುದಾನಾಗ ಒಂಜಿ ದಾದಾಂಡಲ ನಿಕ್ಲೆ ನಿವೃತ್ತಿ ತಿಕ್ಕು ಪನ್ಪುನ ಒಂಜಿ ವಿಚಾರ ತೆರಿಪಾದ್ ಕೊರಿಯೆರ್. ಆ ಪೊರ್ತುಡು ಆಡೆ ಭೇಟಿ ಬತ್ತಿನ ಸಂದರ್ಭಡ್ ಎಂಕ್ಲೆಗ್ ಒಂಜಿ ಮೂಲ ಮೈಸಂದಾಯ ಪನ್ಪುನ ಪಂಡ ಐಕ್ ದುಂಬೆ ಪದ್ನಾಜಿ ವರ್ಷ ಕಾಲ ಆರು ಇಲ್ಲಡ್ ಒಂಜಿ ರೀತಿ ವನವಾಸನೆ ಅನುಭ ಅನುಭವಿಸಿದಿನಾರು. ಆತ್ ಮಾತ ತ್ಯಾಗ ಮಂತುದು ಆ ಪೊರ್ತುಡು ನಮ್ಮ ಹಿಂದೂ ಧರ್ಮದ ಏತ್ ಮಾತ ಒಂಜಿ ಗ್ರಂಥಲ ಅಂಚಿನ ಮಾತ ಅಧ್ಯಯನ ಮಾತ ಮಂತುದು ಒಂಜಿ ರೀತಿ ಆದ್ ಆಧ್ಯಾತ್ಮಿಕ ಪುರುಷ ಎಂದೇ ಪನೊಲಿ ಅರೆನ್. ಐತ ಒಟ್ಟಿಗೆ ಒಂಜಿ ಕಾಲಡ್ ದಾದನ ಒಂಜಿ ತಿರ್ಗೊಂದು ಬತ್ತೊಂದು ಪೋಯಿನಪಗ ಈ ಕದಳಿ ವನತ ಬರಿಟ್ ಅಲ್ಲೊಂಜಿ ಗುಡ್ಡೆ ತಿರ್ಗೊಂದ ಅತ್ತಂಡ ಆ ಪಾರ್ಕದ ಮುದೆಲ್ ತಿರ್ಗೊಂದು ಬನ್ನಗ ಅನ ಅಚಾನಕ್ ಅದೊಂಜಿ ಆ ಮಠಕ್ಕೆ ಪೋಪುನ ಒಂಜಿ ಯಾರೆಗ್ ಗೇನ ಬತ್ತುಂಡು.
ಹ್ಞೂ ಹಾಂ
ಮಠಕ್ಕೆ ಪೋಯಿನ ಪೊರ್ತುಡು ಆ ಮಠಕ್ಕೆ ಪೋದು ದೇವರ ಕಾಳಭೈರವನ ಸಾನ್ನಿಧ್ಯಡ್ ಅರೆಗ್ ವಂದನೆ ಮನ್ಪುನ ಪೊರ್ತುಡು ಅರೆಗೊಂಜಿ ಗುರು ಪ್ರೇರಣೆ ಅಂಡ್ ದಾದ ನನದೊಂಜಿ ಕಾಲಡ್ ಎನ್ನ ಜೀವನಡ್ ಒಂಜಿ ದಾದಾಂಡಲ ತಿರುವು ಪಂಡುದು ಇತ್ತಿನ ಉಂದುವೇ ಪಂಡುದು ಆ ಜಾಗಡ್ ಪೋದು ಅವಳು ಆ ಪೊರ್ತುಡು ಇತ್ತಿನ ಆ ಮಠದ ಮಠಾಧೀಶರಾಯಿನ ಮೋಹನ್ನಾಥ್ ಕಪಲಾನಿ ಪನ್ಪ ಕಪಿಲೇಶ್ವರ ಪಂತದಾರು.
ಹಾಂ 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 ಹಾಂ
ಹಾಂ ಅರಡ ಒಂಜಿ ಅರಡ ಕೆಲವು ಮಾಹಿತಿ ನಿರ್ದೇಶನ ದೊತ್ತೊಂದು ಎಂಕೊಂಜಿ ಗುರುದೀಕ್ಷೆ ಕೊರ್ನಡೆಗೆ ಎನ್ನ ಜೀವನಡ್ ಒಂಜಿ ಸಾರ್ಥಕ ಅವು ದಾದಾಂಡಲ ಒಂಜಿ ಬದಲಾವಣೆ ಬರು ಪನ್ಪುನ ಒಂಜಿ ನಂಬಿಕೆನ್ ದೀದ್ ಆ ಕಾಲಡ್ ಅರ್ನ
ಹಾಂ ಹಾಂ ಹಾಂ
ಕಾರ ಮುದ್ದೆಲ್ ಪೋದು ಕಾಲಭೈರವನ ಪೀಠಡ್ ಗುರುದೀಕ್ಷೆ ಪಡೆಯೊಂಡೇರು.
ಹಾಂ
ಆನಿದ್ ಬೊಕ್ಕ ಈ ಪ್ರಕಾಶ್ ಶೆಟ್ರು ಪನ್ಪುನಾರು ಪ್ರಕಾಶ್ ನಾಥ ನಾಥ ಸಂಪ್ರದಾಯದ ಒಂಜಿ ಇಂದದೆ ಅವೇ ಲೆಕ್ಕ ನಾಥ ಸಂಪ್ರದಾಯದ ಪ್ರಕಾರ ಪ್ರಕಾಶನಾಥ ಸ್ವಾಮಿ ಪನ್ಪುನ ಒಂಜಿ ಜನಕ್ಲೆಗ್ ಪರಿಚಯ ಒಂದು ಬತ್ತೇರು.
ಹಾಂ ಅಂದು ಬಿರುದು. ಹಾಂ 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 ಹಾಂ
ಆ ಪೊರ್ತುಡು ನನಂಜಿ ಜನ ಎಂಕ್ಲೆನ ಹಿತೈಷಿಲು ಬಂಡ ಒಂಜಿ ತುಂಗಾ ಭಟ್ರು ಬಂಡದ ಒಂಜಿ ಇತ್ತೇರು.
ಹಾಂ
ಇನ್ನಿದ ಕಾಲಡಾರು ಕಾಲಾದಿ ಕರಿದು ಪೋತಿನಾರು.
ಹಾಂ ಹಾಂ
ಆಂಡಲ ಎಂಕ್ಲಿ ಈ ಈತ್ ಮಲ್ಲ ಮಟ್ಟಿಗೆ ಇನ್ನಿತ ಒಂಜಿ ಇಂದೆಕ್ ಬರೋಡಂದಾಂಡ ಅರ್ನಲ ಒಂಜಿ ಋಣ ಎಂಕ್ಲೆಗ್ ಉಂಡು.
ಹಾಂ ಹಾಂ ಹಾಂ
ಹಾಂ ಆನಿದ ದಿನ ಎಂಕ್ಲು ಕಷ್ಟ ಕಾಲಡ್ ಉಪ್ಪುನಾಗ ಮನೆ ಮಂಚ ಮಾಡುನ ಎಂಕ್ ಆತು ಎಂಕ್ಲ್ಡ ಪಣವಿಜ್ಜ ಅಂದಲ
ಹಾಂ
ಎಂಕ್ಲೆಗ್ ಒಂಜಿ ಹಿತೈಷಿ ಆದ್ ಎಡ್ಡಾಯಿನ ಮಾರ್ಗದರ್ಶನ ಕೊರ್ದು ಮನೆ ಇಜ್ಜಿನ ಒಂಜಿ ತುಂಡು ಫಲ ಇಡಾಂಡಲ ಮೈಸಂದಾಯನ ನಂಬಿನಾಡೆಗ್ ನನ ದುಂಬಗ ನಿಕ್ಲೆನ ಎಡ್ಡೆ ಮಂತು ಕೊರುವೆ ಬರ್ಪುನಕ್ಲೆಗ್ಲ ಎಡ್ಡೆ ಮಂತು ಕೊರುವೆ ಪನ್ಪುನಂಜಿ ಹಿತವಚನನ್ ಕೊರ್ನೆ ಇಟ್ಟು.
ಹಾಂ ಹಾಂ ಹಾಂ
ಆನಿದ ದಿನ ಕಷ್ಟಕಾಲ ಕಷ್ಟಕಾಲ ಪಂಡ ಎಂಕ್ಲೆ ಒಂಜಿ ಆ ಇನ್ನು ದೀತಿನ ರೀತಿ ಎಂಚ ಪಂಡ ಕನಯರ ಪಣವಿಜ್ಜಂದೆ ಬೆಚ್ಚ ನೀರು ಕಾಯ್ಪುನ ಕಂಚಿದ ಬೆಂದದ ಚೆಂಬುದ ಮಂಡೆನು ಇಂದುವೇ ಕಾಸಿಟ್ಟು ಗೋ ಗೋವರ್ಧನದಕ್ಲೆಗ್ ಐನು ಒಂಜಿ ಗುಜಿರಿದ ರೀತಿಡ್ ಕೊರ್ದು ಆ ಇತ್ತಾಗ ಬತ್ತಿನ ದುಡ್ಡು ಕನದು ದೀದ್ ನಂಬಿನಂಚಿನ ಬಿಂಬವು ಮೂಲ ಮೈಸಂದಾಯನ.
ಹಾಂ ಹಾಂ ಹ್ಞೂ ನೀರು ಬೆಂದ್ರದ ಮಂಡೆ ಕಂಚಿ ಚೊಂಬುದ ಚೊಂಬುದ ಮಂಡೆ ಹಾಂ ಮಾರು. ಹಾಂ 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 ಮೂಲ ಮೈಸಂದಾಯನ. ಹಾಂ
ಇನ್ನಿತ ಕಾಲಡು ಅವು ಎಂಕ್ಲೆನ ಓಡೆ ಮುಟ್ಟಾಗ ಬಂಡ ಎಂಕ್ಲೆನ ಎಡ್ಡೆ ಮಂತಿನ ತಂದ ಇಡೆ ಬರ್ಪುನ ಸರ್ವ ಭಕ್ತರೆಲ್ಲ ತನ್ನ ಜೋಕುಲ್ಲಕನೆ ಯಾನ್ಲೈನ್ ಒಂಜಿ ಇತ್ತ ಅಮ್ಮೆ ಎನ್ನ ಅಮ್ಮೇರು ಕರಿದು ಪೋತೇರು ಆಂಡಲ ಎಂಕ್ಲೆಗ್ ಸಂಬಂಧಡ್ ಅಮ್ಮೇರು ಅದುಪ್ಪು ಎನ್ನ ಗುರುವಾರು ಎಂಕ್ಲೆಗ್ ಒಂಜಿ ಇನ್ನಿತ ಕಾಲಡು ಪತ್ತು ಜನ ಬತ್ತದ ಈ ಸಾನ್ನಿಧ್ಯಡ್ ಕೈಮುಗಿ ನಡೆಗೆ ಮೂಲಮೈ ಸಂದಾಯ ಅವಳೊಂಜಿ ಧರ್ಮದೈವ ಉಂಡುಗೆ ಆಯನ ನಡೆಟ್ ಕೈಮುಗಿನೈಕ್ ಎಂಕ್ಲೆಗ್ ದಾಲ ಪ್ರಸಾದ ಫಲಿಪೂಗೆ ಅಂದು ಪನ್ಪುನಾಡು ಏತೋ ಸದ್ಭಕ್ತರು ಇಡೆ ಬತ್ತದು ಎಡ್ಡೆ ಪುನು ಪಡೆಯೊಂದು ಪೋತೇರು.
ಹ್ಞೂ ಹಾಂ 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 ಹ್ಞೂ
ಅಂಚೈನಿರ್ದದು ಎಂಚನೆ ಎತ್ತನಲ ಎಂಕ್ಲೆನ ಈ ಜೀವನಡು ಇನಿ ಮುಟ್ಟಾಗಿ ಎಂಕ್ಲು ಈತೈಕ್ ಮುಟ್ಟೋಡಂದಾಂಡ ಆ ಎಂಕ್ಲೆನ ಧರ್ಮದೈವನೇ ಕಾರಣ.
ಕಾರಣ
ಅರೇನ ಜನ್ಮ ಜನ್ಮಸ್ಥಳ ಕಡೇಶಿವಾಲಯ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಅರ್ನ ಅಮ್ಮೇರು ಅಲ್ತಾರು.
ಹಾಂ ಹಾಂ ಹಾಂ
ಅಂಚೈನಿರ್ದದು ಅರ್ನ ಜನ್ಮ ಆತಿನ ಅವಲಾಂಡಲ ಚಿಪ್ಪಾರು ಗುತ್ತು ತರವಾಡು ಒಂಜಿ ಕಾಲಾಡು ಆರ್ಲ ದೈವದ ಚಾಕರಿ ಅವಳು ಅವಳ ಸುಮಾರು ದೈವಲು ಮಾತುಲ್ಲ ಮಲ್ರಾಯಿ ಜುಮಾದಿ ಬಂಟೆ ಬಂಡದು ಮಲ್ಲ ಮೈಸಂದ ಅಜ್ಜಿ ಅವಳು ಕಲ್ಲುಟ್ಟಿ ಪಂಜುರ್ಲಿ ಮಲ್ರಾಯಿ ಜುಮಾದಿ ಬಂಟೆ ಬೊಕ್ಕ ಒಂಜಿ ಜಾಗದ ಗುಳಿಗೆ ರಾಜಗುಳಿಗೆ ಅಂದು ಮಾತ ಹಾಂ ಅಪ್ಪೆ ಕೊರತೆ ಅಪ್ಪೆನ ಒಂಜಿ ಮಾ ಇರತ್ತ ಇರತ್ತ ಹಾಂ ಇರುವ ಇರತ್ತೊಂಜಿ ಕವರ್ ಇತ್ತಿನ ಮಲ್ಲ ಮಟ್ಟದನೆ ಇಲ್ಲಿ ಅಂಚಿನ ಒಂಜಿ ಆ ಜಾಗದಲ್ಲ ಇನಿಕಲ ಮೀರನ್ನು ನೆನೆತೊಂದು ಉಲ್ಲೇರು ಅಲ್ತ ಜನಕ್ಲು.
ಹಾಂ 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 ಅವ್ಲು ಮೈಸಂದಾಯ ಉಂಡ ಹಾಂ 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 ಈ ಪೂರ ರಾಜಂದ ಇವಳಿತ್ತಿನ ಮನೆದ ಇವಳಿತ್ತಿನ ಅಂಚಿತ್ತಿನ ಕ್ಷೇತ್ರ ಕುಟುಂಬ. ಹಾಂ ಹಾಂ ಚಿಪ್ಪಾರು ತರವಾಡದಿಲ್ಲ. ಹಾಂ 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 ಹಾಂ
ದಾಯ ಪಂಡ ಒಂಜಿ ಪಾಡು ದಿನ ಒಂಜಿ ಆ ತರವಾಡುನು ಐತ ಜೀರ್ಣೋದ್ಧಾರ ಮಂತದ್ದು ಐಕ್ ಬ್ರಹ್ಮಕಲಶ ಐಕ್ ಎಂಚಿನ ಮಾತ್ರ ವ್ಯವಸ್ಥೆ ಬೋಡಾಯ್ನ ಇನ್ನಿತ ಬೇರ್ನ ದಿನ ಬೇರೆ ಐಕ್ ಒಂಜಿ ಈ ಕಮಿಟಿದ ಲೆಕ್ಕ ಮಾತ ಮಂತದ್ದು ಇನ್ನಿತ ದಿನ ಅವು ಎಂಕಲ್ನ ಖಾಲಿ ಕುಟುಂಬದ ಇಲ್ಲ ಅದಿಜ್ಜಿ ಊರ್ದಕ್ಲೆಗ್ ದೈವ ಪುಣ್ಯಕ್ಷೇತ್ರದ ಲೆಕ್ಕ ಮಾರ್ಪಟ್ಟದುಂಡು.
ಹಾಂ ಹಾಂ ಮೇರ್ನ ದಿನಟ ಏನು ಪೊರ್ಲು ಮಲ್ತಿತ್ತೆ. ಹಾಂ ಅಂಚ ಹಾಂ ಒಂಜಿ ಪುಣ್ಯಕ್ಷೇತ್ರದ ಲೆಕ್ಕ ಮಲ್ತದೆ. ಹಾಂ ಈ ಪಂಚಪೀಠಡು ಓಪುರ ದೇವರಲ್ಲ.
ಹ್ಞೂ ಪಂಚಪೀಠ ಪ್ರಧಾನವಾದ ಐಟು ಗುರುಪೀಠ ಅಂದ್ ಪನ್ಪೆರ್.
ಹಾಂ
ಎಂಕ್ಲನೊಂಜಿ ಧರ್ಮದ ಪ್ರಕಾರ ಸುರುತ ವಿಚಾರವಾದ ಗುರುವಂದನೆ ಅದೇ ಅಂದು.
ಹಾಂ ಗುರುವೇ ದೇವರು ಅಂದ್ ಅಂದ್ ಹಾಂ
ಅಂಚನೆ ಅದಕ್ಕೆ ಆವೇಶ ರೂಪಡ್ ಬರಂದಿತ್ತಿನ ಮುಖ್ಯ ಪ್ರಾಣದೇವರು.
ಮುಖ್ಯ ಪ್ರಾಣ ದೇವರು.
ಹಾಂ ಐನು ಪ್ರಾಣಪೀಠ ಅಂದು ಐಕೊಂಜಿ ಪುದರು ಕೊರ್ತು.
ಹಾಂ ಪ್ರಾಣಪೀಠ. ಹಾಂ ಹಾಂ ಪುದ ಪುರ
ಅಂಚನೆ ಅಪ್ಪನ ಆರಾಧನೆ ಬನ್ನಾಗ ಐಕ್ ಶಕ್ತಿಪೀಠ ಅಂದು ದೀವೊಂದೆರ್.
ಶಕ್ತಿಪೀಠ. ಹಾಂ ಹಾಂ ಹಾಂ
ಐನ್ಲ ಐದು ಬೊಕ್ಕ ಪಾಲನ ಪೀಠ ಅಕಲ ಮೂಜಿ ತಲೆಮಾರದ್ದು ಹೆಚ್ಚಿಗೆ ಅಕಲೇನು ಕಾತೊಂದು ಬತ್ತಿನ ಲಕ್ಷ್ಮೀ ನರಸಿಂಹದೇವರು ಕಡೇಶ್ವಾಲಯದ.
ಹಾಂ ಇನಿವರೆ ಮುಟ್ಟ ಕಾತೊಂದು ಬರ್ತಾನೆ ಲಕ್ಷ್ಮೀ ನರಸಿಂಹ ಕಡೇಶ್ವರ.
ಹಾಂ ಐಕ್ನ ಪಾಲನ ಪೀಠ ಅಂದು ಧರ್ಮಪೀಠ.
ಹಾಂ ಹಾಂ ಧರ್ಮಪೀಠ. ಹಾಂ ಇಂಚ ಪಂಚಪೀಠಲೇನು ಈರ್ನ ಹಿರಿಯಾಯನಾರು ಪ್ರಕಾಶನಾಥ ಸ್ವಾಮಿಯಾದ ಆರಾಧನೆ ಮಲ್ತ ಬರ್ತಾರೆ.
ಹಾಂ ಹ್ಞೂ ಅಂದು ಅಂದು
ಇತ್ತೆ ಆರು ಪುಟ್ಟಿನಂಚಿತ್ತನ ವ್ಯಕ್ತಿ ದೇವರ ಪಾದ ಚಂದನ ಸಮ ಆರಿಡ್ದು ಒಕ್ಕ ಆ ಆರಾಧನೆ ಇರುವ ಆ ರೀತಿ ನಡ್ತಾ ಬರ್ತಾರೆ.
ಹ್ಞೂ ಆರು ಇಪ್ಪುನ ಕಾಲಡೆ ಅರಡ ಮಂತ್ರೋಪದೇಶ ಯಜ್ಞದೀಕ್ಷೆ ಇಂಚಿನ ಮಾತ ಪಡೆಯೊಂದು ಷೋಡಶೋಪಚಾರ ಮಲ್ಲ ಮಟ್ಟಡು ಅತ್ತಂಡಲ್ಲ ಎಲ್ಲೆ ಮಟ್ಟಡು ಎಂಕ್ ತೆರೆದ ಮಟ್ಟದ ನ್ಯಾಯಸಮ್ಮತವಾದ ದೇವರನ ನಡೆಟು ಏತ್ ತೀರ್ನ ಆತೊಂಜಿ ನಿಷ್ಠೆಡ ಅನುಷ್ಠಾನ ಮಂತೊಂದುಲ್ಲೆ.
ಹಾಂ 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 ಹಾಂ
ಐಟ್ ತಪ್ಪೊಪ್ಪು ಯಾನೊಂಜಿ ಮನುಷ್ಯ ಅಂಚನೆ ಸಾವಿರ ತಪ್ಪಾದುಪ್ಪು.
ಹಾಂ ಈರ್ನ ಗುರುಕುಲುಕರ್ನ ದೀಕ್ಷೆ ಪ್ರಕಾರ ಈರ ಷೋಡಶೋಪಚಾರದ ಪೂಜೆలను ಈ ಪಂಚಪೀಠೊಡು ಈರು ಮಲ್ತೊಂದು ಇನಿವರೆ ಮುಟ್ಟ ಅಮ್ಮೇರ್ನ ಆದರ್ಶನು ನಡಪೊಂದು.
ಹ್ಞೂ ಅಂದು ಅರ್ನ ಅರ್ನನೆ
ಈತ ಅಮ್ಮೇರಿಗೊಂಜಿ ಗುರುಕುಲು ಈ ರಡ್ಡು ಗುರುಕುಲ್ನ ಪುದರ ಬಂಡರು.
ಅಂದು ಒಂಜಿ ಹ್ಞೂ
ಆ ಅವತ್ತೊಂದು ಪ್ರತ್ಯೇಕ ಏರ್ಲ ಇಂಚಿತ್ತನ ಶಕ್ತಿಗೆ
ಮಂತ್ರೋಪದೇಶ ಕೊಡ್ತಿನಾರು ಎಕ್ಕಾರ ಅನ್ನಪೂರ್ಣೇಶ್ವರಿ ಕ್ಷೇತ್ರದ ಉಮಾನಾಥ್ ಶೆಟ್ರು.
ಹಾಂ ಹಾಂ ಹಾಂ
ಆ ಕಟೀಲು ಗೋಪುನ ಉಂಟತೆ ಅವಳೊಂಜಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಉಂಡು.
ಅಂದ್ ಹಾಂ ದೇವಸ್ಥಾನ. ಹಾಂ ಹಾಂ
ಹಾಂ ಎಂಕ್ಳಿಗೆ ಮಂತ್ರೋಪದೇಶ ಎಂಕಾವಡು ಎನ್ನ ಪಪ್ಪಗಾವಡು ಕೊಡ್ತಿನಾರು.
ಹಾಂ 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 ಅಂಚ
ಮಂತ್ರೋಪದೇಶ ಮೂಲ ಮಂತ್ರ ಜಪ ಮನ್ಪನ ಒಂಜಿ ವಿಚಾರವಾದ ಅತ್ತಂಡ ಒಂಜಿ ಕಾಲಡು ಎಂಕಲ್ಲ ಸಾವಿರ ತಪ್ಪಾದುಪ್ಪು ಆಂಡಲ ಇನಿತ್ತ ಮಟ್ಟಿಗೆ ಈತೆ ಕಾಂಡಲ ಉಂತೈನಾರು ಎಂಕಲ್ನ ಗುರುಕುಲು.
ಹಾಂ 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 ಹಾಂ
ಹಾಂ ಅಂಚನೆ ಒಂಜಿ ಇನ್ನಿತ ದಿನ ಈ ಸಾನ್ನಿಧ್ಯ ಈತ್ ಬೆಳಗಡು ಈತಂದು ಆವಡಂಡ ಎಂಕ್ಲ ಒಂಜಿ ಭೂಮಿ ಬೋಡತಿ.
ಹಾಂ ಅಂದ ಅಂದ
ಈ ಭೂಮಿ ಒಂಜಿ ಕಾಲಡು ದಾಲ ಎಂಕ್ಲು ಪತ್ತು ರೂಪಾಯಿ ಪತ್ತನಂದ ಒಂಜಿ ಧೈರ್ಯ ಮಂತದ್ದು ಈ ವಿಚಾರವಾದ ಜಪ್ಪೆರ ಎಡ್ಡಾಯನ ಒಂಜಿ ಎಂಕ್ಲೆಗ್ ಮಾರ್ಗದರ್ಶನ ಮಾತ್ರ ಎಂಕ್ಲೆಗ್ ಬೆನ್ನೆಲುಬಾದ್ ಉಂತಿನಾರು ನಾಗರಾಜಾಚಾರ್ಯರು.
ಹಾಂ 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 ಈ ಕಾರಣಿಕದ ಕ್ಷೇತ್ರ ಅವು ಬಾರಿ ಎಲ್ಲೆಡೆ ಇಪ್ಪು ನಾವು ಮಲ್ಲ ಆಡಂಬರದ ವ್ಯವಸ್ಥೆಯಲ್ಲಿ ಇಪ್ಪುಜಿ. ಮೂಲು ಪ್ರಕಾಶನಾಥರ ಆರಾಧನೆ ಮಲ್ತೊಂದು ಬತ್ತನಂಚಿತ್ತನ ಮೂಲ ಮೈಸಂದಾಯನ ಕಾರಣಿಕ ಬಾರಿ ಮಲ್ಲವು. ಅಂಚಿತ್ತಿನ ಕಾರಣಿಕದ ಅನುಭವಗಳನ್ನು ಪಡೆಯಿನಂಚಿತ್ತಿನ ಒಂಜಾತ ಭಕ್ತಿಯರು ಪ್ರಧಾನವಾದ ನಾಗರಾಜಾಚಾರ್ಯರು ವರಿ. ಆ ಗೌರವಾನ್ವಿತ ನಾಗರಾಜಾಚಾರ್ಯರ ನಮ್ಮ ಈ ಬಗೆಟ್ ಪಾತ್ರ ಕತೆ ಮಲ್ಪಗ.
ಎಂಕ್ ಸಾಧಾರಣ ಸುಮಾರು ನಲ್ಪ ವರ್ಷದಲ ಮುಕ್ಲೆನ ಒಂಜಿ ಅನ್ಯೋನ್ಯ ಸಂಬಂಧ.
ಹಾಂ
ದಯಪಂಡ ನಮ್ಮ ಫಸ್ಟಿಗೆ ಸಂಪರ್ಕ ಪುನಗ ಮಸ್ತ್ ಬಂಗದ ಸಿಚುವೇಶನ್ ಇತ್ತೇರಕುಲು.
ಹಾಂ
ಆ ಸಂದರ್ಭದಲ್ಲ ಆಂಡಲ ಏತ್ ಬಂಗ ಐತನಲ್ಲ ಅಕುಲು ಒಂಜಿ ದೇವೆರ್ನ ಒಂಜಿ ಪೂಜೆ ಪುರಸ್ಕಾರ ನಂಬಿಕೆ ಅವೇನು ಓಲ್ಲ ಬುಡ್ದು ಕೊರ್ತಿಜೇರಿ.
ಹಾಂ ಹಾಂ
ಪಂಡ ನಲ್ಪ ವರ್ಷ ದುಂಬುಡ್ದು ಅಪ್ಪ ಕರ್ತು ಒಂದುಲ್ಲೆ ಆ ಒಂಜಿ ಆ ಬಂಗದ ಕಾಲಡ್ಲ ದೈವ ದೇವೆರ್ನ ಪೂಜೆ ಪುರಸ್ಕಾರ ಮಲ್ತೊಂದು ಬತ್ತಿನೇನು ಆ ದೇವರು ಇನಿ ಮುಕ್ಲೇನು ಇಡೆ ಮುಟ್ಟ ಕೈ ದೇರ್ತದು ಕೈ ಪತ್ತದು ದೇರ್ತೇರು.
ಹಾಂ ಉಂತದೆ. ಹಾಂ
ಅಂಚ ಎಂಕ್ಲು ಒಂಜಿ ಇಂಚಿನ ಸಾಮಾಜಿಕ ಜೀವನ ಉಪ್ಪುನಾಗ ಎಂಕ್ಲೆಗ್ ಒಂಜಿ ಆತ್ಮೀಯರು ಈ ಜಾಗ ಸೇಲ್ ಮಲ್ಪುನಿ ಲೇಔಟ್ ಮಲ್ಪುನಿ ಸಂದರ್ಭ ಎಂಕ್ ಒಂಜಿ ಎಂಕ್ಲೆಗ್ ಒಂಜಿ ಪೀಸ್ ದೆತ್ತೆ ಪಂಡೇರು ಏರಂಡಲ ನಮ್ಮ ಬಂಗದಕುಲು ಇತ್ತಿನ ಪನ್ಲೆ ಅಂದ್.
ಹಾಂ ಹಾಂ ಹಾಂ
ಅಪಗ ಏನ್ ಮುಕ್ಲೆಗ್ ಒತ್ತೆ ವಂತದು ಪಂಡ ಅಪಗ ಅಕ್ಲೆಗಡ ಒಂಜಿ ಐನೂರು ರೂಪಾಯಿಲ ಕೊರ್ಪುನ ವ್ಯವಸ್ಥೆ ಇತ್ತೀಜಿ.
ಹಾಂ ಪಿಜ್ಜಾಂಡ. ಹಾಂ
ಹಾಂ ಆ ಟೈಮ್ಡು ಅಕ್ಲು ಪಂಡ ಆತು ಒತ್ತೆ ಮಲ್ತದು ಐಕ್ ಬೋಡಿತ್ತಿನ ವ್ಯವಸ್ಥೆನ ಬೋಟಂಡ ಏನೊಂಚೂರು ಮಲ್ತು ಕೊರ್ಪೆ ಸಹಕಾರ ಮಲ್ಪೆ ಪಂಡದು ಒಂಜಿ ಜಾಗ ದೆತ್ತೊಂದು ಆ ಪಂಡ ಅವು ದೈವ ಸಂಕಲ್ಪನೆ ಆದುಪ್ಪು.
ಸಾಕಾರ ಮಲ್. ಹಾಂ ಹಾಂ
ಆ ದೈವಗ ಮೂಲೆ ಪತ್ತು ಕುಲ್ಲೋಟುಂಡು ದಲ ಆದುಪ್ಪು.
ಹಾಂ ಹಾಂ ಆದಿಪ್ಪ.
ಅಂಚ ಒಂಜಿ ಮೂಲು ಬತ್ತದು ಈ ಇಲ್ಲಡೆ ಬತ್ತಿ ಬೊಕ್ಕ ಅಕುಲು ಒಂಜಿ ಪ್ರತಿ ಒಂಜಿ ವಿಭಾಗಲ ಸ್ಟೆಪ್ ಸ್ಟೆಪ್ ಬೈ ಮಿತ್ತು ಮಿತ್ತೇ ಪೋಂದು ಬತ್ತೇರು.
ಹಾಂ
ಪಂಡ ಆ ಆ ಫಸ್ಟಿಗೆ ಆ ದೈವಗ ಒಂಜಿ ಎನ್ನಡ ಒಂಜಿ ಪತ್ತು ವರ್ಷದ ಒಂಜಿ ಕರ್ಸಲೆ ಕರ್ಸಲೆ ಮಲ್ಪಾಯರು.
ಬೆಳಗೊಂದು. ಹಾಂ ಹಾಂ ಬಳ್ಳಿದ.
ಹಾಂ ಅವು ಆರು ಪ್ರಕಾಶ್ನಾಥ್ ಸ್ವಾಮೀಜಿ ಪರ್ಸನ್ ಕರ್ಸಲೆ ಮಲ್ತದ ಒಪ್ಪುನಾಗ ಆರೇ ಪ್ರಕಾಶ್ನಾಥ್ ಸ್ವಾಮೀಜಿ ಬಂದಿತ್ತೇರು.
ಹಾಂ ಹಾಂ
ನಾನೊಂಜಿ ಬೇಲೆ ಆಯರುಂಡು ಇರೇಡ ಅಂತ, ನಾನೊಂಜಿ ಒಂದು ಬಂತಿದ್ದೇನೆ ನಾನೊಂಜಿ ಬೇಲೆ ಆಯರುಂಡು ಇರೇಡ ಅಂತ.
ಹಾಂ ಪಂತೆ. ಹಾಂ ಹಾಂ
ಅಂಚ ಅವು ಅವು ಒಂದಿತ್ತನು ಜೀವನ ಒಂದಿತ್ತನು ಒಂಜಿ ಐನೂರು ವರ್ಷದ ದುಂಬು ಮೂಲೆ ಪ್ರತಿ ವರ್ಷ ಕೋಲ ಹಾಪುಂಡು ನಮ್ಮ ದೈವ ಧರ್ಮ ದೈವಾಗ.
ಹಾಂ ಹಾಂ
ಕೋಲ ಅನಾಗ ಕೋಲಾಡು ದರ್ಶನಡೆ ಆರು ಆಯ್ತಾ ಕಟ್ಟು ಪಾತ್ರಿ ದೈವ ಒಂಜಿ ಪಂಡುಂಡೆ ನಾನು ಲೆತ್ತದು ನನೊಂಜಿ ಎಂಕ್ ಇಂಚ ಮೋನೆ ತೋಚ್ಪದು ಒಂಜಿ ಮುಂದಾವೋಡು ಇರ್ನ ಕೈಟೆ ಆವೋಡು ಒಂದು ಪಂದಿತ್ತುಂಡು.
ದೈವ ಹಾಂ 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 ಹಾಂ
ಅಪ್ಪ ಕಂಡ ಅಕ್ಲೆಗ್ಲ ಮಲ್ಪುನಿ ಆ ಸಂದರ್ಭ ಅಕ್ಲೆಗ್ಲ ಒಂಜಿ ಆಯ್ತಾ ವ್ಯವಸ್ಥೆ ಮಲ್ಪುನ ಆತು ಒಂದಿತ್ತಿಜ್ಜಿ.
ಹಾಂ ತಾಕತ್ತೆ ಜಾನ.
ಹಾಂ ಅಂಚ ಕೆಲವೊಂದು ಬತ್ತೊಂದು ಈ ಪೋಯ್ ವರ್ಷ ಸಡನ್ಲಿ ಅದು ಒಂಜಿ ನೆಲೆತ್ತು ಬಂಡೇರು ಎಂಕೊಂಜಿ ಈ ಸರ್ತಿ ಮಲ್ಪೋಡು ನೆನ್ ಸಂಕಲ್ಪ ನೆನ್ನದೆ ಒಂಜಿ ಮುಗಾವೋಡೆ ಅಂಡ ಕಾಸಿಜ್ಜಿ
ಹಾಂ ಹಾಂ
ಒಂಜಿ ಚೂರು ಕೊರ್ದು ಬೊಕ್ಕ ಮಲ್ಪುಗ ಅಂಚ ಮತ್ತ ಪಂಡೇರು ನಾನು ಒಂಚೂರು ಅಕ್ಲೆ ಬೊಳ್ಳಿದ ಕೊರ್ಲೆ ಬೊಕ್ಕ ನಮ್ಮ ಜಸ್ಟ್ ಮಲ್ಪುಗ ಅಂದ್ ಮತ್ತ ಪಂಡ್ ಅಂಚ ಅದು ಸಡನ್ಲಿ ಕೊರ್ದು ಅವಳ ಆಯ್ನೆ ಒಂಚಿನ ಮಂಡ ಖಾಲಿ ಒಂಜಿ ತಿಂಗೊಳ್ಡು ಇಜ್ಜಂಡ ನಮ್ಮ ಅಂಚಿನ ಬೇಲೆಗೆ ಒಂಜಿ ಮೂಜಿ ತಿಂಗಳು ಅಂಡಲ ದೆಪ್ಪುವ ಬೋಡು.
ಹಾಂ ಬೋಡು ಬೋಡು ಬೋಡು. ಹಾಂ
ಆ ಒಂಜಿ ತಿಂಗೊಳ್ಡು ಆರು ಕೊರ್ದು ಒಂತೆ ದಿನ ಅನಗ ಪಂಡೇರು ಎಂಕೊಂಜಿ ಕಾಸು ಬತ್ತನ ಒಂಜಿ ಭಕ್ತೇರು ಅವಲ ಒಂಜಿ ಅನ್ಯ ಧರ್ಮದಕುಲು ಅಕ್ಲೆನ ಕ್ಷೇತ್ರಕ್ಕೆ ಬರ್ಪುನಿ ಭಕ್ತೇರು ಅಕುಲು ಆ ಅನ್ಯ ಧರ್ಮದಕುಲು ಅಕ್ಲೆನ ಒಂಜಿ ಓವ ಎಲ್ಲಿ ದಿನ ಬೇಲೆ ಅದುಪ್ಪು ಆ ಒಂಜಿ ಕೃತಜ್ಞತೆಡು ಐಕ್ ಒಂಜಿ ಬೋಡಿತಿನಿ ಪೂರ್ತಿ ಸಹಕಾರನ ಮಲ್ತೆರಿಗೆ ಅಂಚ ಐತ ಪೂರ್ತಿ ಕಾ ಸಹಕಾರನ ಎನ್ನ ಬೇಲೆ ಅಪ್ಪುನ ತುಂಬು ಐಕ್ ಬೋಡಪ್ಪನಿ ಮಾತ ಕಾಸೆಲ್ಲ ಸಂದದಾತಂಡು ಅಕ್ಲೆ ಕೊರ್ಪುನೇರು ತುಂಬು ಆತ ದೈವ ಅಕ್ಲೆಗೆ ನಂತ ಅನು ಅನುಗ್ರಹ ಮಲ್ತದಂಡು.
ಹಾಂ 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 ಅನುಗ್ರಹ
ಅನ್
ಇತ್ತೆ ಮೈಸಂದಾಯನ ಮುಗತ ಸಂಕಲ್ಪಕ್ಕೂ ಜೊತೆ ಮೈಸಂದಾಯನ ನೇಮೊಡಿರೇ ಬಂದೇರು ಇರ್ನ ಕೈಟೆಂಗು ಕುಡಂಜಿ ಒಲ್ಲಿದ ಕರ್ತನೆ ಅಂತ ಎಂಗೊಂಜಿ ಮುಗಲ ಆವಡು ಅವು ಯೋಗ ಕನತ ಆ ರೀತಿ ಉಂತೆ.
ಹ್ಞೂ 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 ಹಾಂ ಅಂದು ಹ್ಞೂ ಹ್ಞೂ
ಇತ್ತೆ ನಮ್ಮ ಪಣಪುಣದಂಡ ಅನ್ಯ ಧರ್ಮದ ಒಂಜಿ ಪುದರ್ ಬಣ್ಮನಿಗೆ ತೊಂದರೆ ಮುಸಲ್ಮಾನ ಸಮುದಾಯದ ಆರ್ನ ಕಷ್ಟ ಪರಿಹಾರ ಆಯಿನಕ್ಕೆ ಮೂಲವಿನ ಪರಿಪೂರ್ಣವಾದ ಪಣವನ್ನು ಒಪ್ಪಿಸಾದ ಎನ್ನ ಪುದರ್ ಬಣಿಯರೆ ಬಲ್ಲಿ ಎಂಕ್ ಒವೇ ಕಾರಣಗೂ ಎಂಕ್ ಕೀರ್ತಿ ಕೊರ್ರೆ ಬಲ್ಲಿ ಅವು ಪೂರ ದೈವದ ಲೀಲೆ ಪಂಡದು ಆರು ಒಪ್ಪಿಸದು ಕೊಡ್ತೇವೆ.
ಹ್ಞೂ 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 ಹಾಂ ಅಂದ ಹ್ಞೂ ಬಲ್ಲಿ ಹ್ಞೂ ಹ್ಞೂ ಸರಿ.
ಅಪಂಡ ನಮ್ಮ ಮೈಸಂದಯನ ಕಾರಣಿಕ ಏತು ಅಂದ್ರೆ ನಮ್ಮ ಅರ್ಥ ಇರ್ನ ಜೀವನಡ ಆಯಿನಂಚೆತ್ತನ ಬೇತೆದಾದ
ಹಾಂ ಅರ್ಥ ಎಂಕ್ಲೆ ಬಂಡ ಎಂಕ್ಲು ಏಪ ನಮ್ಮ ಪಕ್ಕ ನೆರೆ ಕರೆಕ್ಟ್ ಉಪ್ಪುನಿ ಎಂಕ್ಲು ಏಪ ಬತ್ತದ ಪ್ರಾರ್ಥನೆ ಮಲ್ತನಲ್ಲ ನಮ್ಮ ಮಾತ ಎನ್ನಿ ಬೇಲೆ ಆವೊಂದು ಆಪುನು ಅಂತಂದರೆ ಮೂಲು ದಿನೋರ್ ದಿನ ಭಕ್ತರ್ನ ಸಂಖ್ಯೆ ಜಾಸ್ತಿ ಆವೊಂದುಂಡು.
ಹಾಂ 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 ನಿಕಲ ಪ್ರತಿಯೊಂಜಿ ಕಾರ್ಯ. ಹಾಂ ಹಾಂ ಹಾಂ.
ನಮ್ಮ ಸತ್ಯಳು ಅವು ಪ್ರಕೃತಿ ಅಕಲ್ನ ಅನುಗ್ರಹ ನಂಬುದು ಬತ್ತಿನ ಅಕಲಿಗೆ ಮಾತೆರೆಗ್ಲ ಉಂಡು. ಅಕಲ್ನ ಅಕಲ್ನ ಆರಾಧನೆದ ದೇವರನಕಲು ಪೂಜೆ ಮಲ್ತೊಂದು ಬಾಕಿ ಧರ್ಮದಕಲು ಆರಾಧನೆ ಮಲ್ಪನಂಚಿತ್ತನ ಶಕ್ತಿಲೇನ ಗೌರವಿಸೋ ಒಂದು ಪೋಪನವು ನಮ್ಮ ಭಾರತದ ಸಂಸ್ಕೃತಿ. ನಮ್ಮೊಟ್ಟಿಗೆ ಥಾಮಸ್ ಸಿಕ್ವೇರರುಲ್ಲೇರು ಈ ಕ್ಷೇತ್ರಗೂ ಒಂಜಾತು ವರ್ಷದಿಂಚ ಬತ್ತದು ಆರ್ನ ಮಾತ ಕಷ್ಟಳು ಪರಿಹಾರ ಅದು ಎಂಚಿನ ಆವಡುಂದಂಡ ಮೂಲ ಮೈಸಂದಾಯಡ ಪಂಚಶಕ್ತಿಡ ಪ್ರಾರ್ಥನೆ ಮಲ್ಪುನಂಚಿತ್ತಿನ ಐಟ ಅನುಗ್ರಹ ಪಡೆಪುನಂಚಿತ್ತಿನ ಒಂಜಿ ಮಲ್ಲ ನರಮಾನಿಯಾರು ಥಾಮಸ್ ಸಿಕ್ವೇರ್. ಆತ ಮಾತ್ರ ತಂದು ಈ ಫ್ಯಾಮಿಲಿದ ಮಿತ್ತಲ್ಲ ಈ ಸಂಸಾರದ ಮಿತ್ತಲ್ಲ ಭಾರಿ ಪ್ರೀತಿ. ಆರ್ಡ ನಮ್ಮ ಥಾಮಸ್ ಸಿಕ್ವೇರಡ ಪಾತ್ರ. ಥಾಮಸ್ ಅಣ್ಣ ಸೊಲ್ಮೇಲೆ ವಿದೇಶ ಹೊಡಿತಾರೆ, ವಿದೇಶಡು ಬೆಂದದೆ ಬತ್ತದ ಊರುಡಿತಾರೆ, ಇರ್ತೆ ಈರ್ನ ಜೋಕುಲು ವಿದೇಶಡು ಬೆನೊಂದುಲ್ಲೇರ ಆರಾಮಡುಲ್ಲಾರ ಆರಾಮಡುಲ್ಲಾರ ಮುಲ್ತ ಬಗೆಟ್ ದಾದ ಬಣ್ತಾರೆ.
ಮುಖ್ಯವಾದ ಪನೋಡಂದಾಂಡ ಈ ಕ್ಷೇತ್ರೋಡು ಎಂಕಲ್ನ ಈ ಯಾನ್ ಸುಮನ್ ಶೆಟ್ಟರ್ ಬಂಡದಲ್ಲಿ ಎಪ್ಪುನ ಯಾರೀಗ ಬಟ್ ಯಾನ್ ಈ ಕ್ಷೇತ್ರಕ್ಕೆ ಬತ್ತದ ಎಂಕ್ ಈ ಮಸ್ತ್ ಈ ಎನ್ನ ಬೇಲೆದ ಪರವಾದ ಎಂಕ್ ಬೊಡ್ತಿನಾತ್ ಸಹಕಾರ ಕೊಡ್ತಿರು ಎನ್ನ ಬೇಲೆಡು.
ಹಾಂ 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 ಹಾಂ
ಅವು ಮುಗಿಯೋನ್ ಬೈದುಂಡು ಆಲ್ಮೋಸ್ಟ್ ರಡ್ಡು ಮೂಜಿ ದಿನದಲ್ಲ ಮುಗಿಯುಂಡು ಮುಖ್ಯವಾದ.
ಹಾಂ ಹಾಂ
ಆಂಡ ಯಾನ್ ಈ ಕ್ಷೇತ್ರಗೂ ಬಾರಿ ಮಲ್ಲ ಒಂಜಿ ನಂಬಿಕೆ ವಿಶ್ವಾಸ ದೀತೆ.
ಹಾಂ
ಪೋಯ್ ಸತ್ತಿದ ನೇಮನೆ ಎನ್ನ ಸೈಡ್ ಹಿಡ್ದು ಆವಡು ಪಂಡದ ಯಾನ್ ಬೇಡಿಕೆ ದೀದಿತ್ತೆ.
ಹಾಂ ಹಾಂ
ಆಂಡ ಐಕ್ ಅವು ಋಣ ಬೈದಿಜಿ ಎಂಕ್ ಬೈದಿಜಿ.
ವೈಜ್ ವೈಜ್ ಹಾಂ
ಆಂಡ ನನಗೆ ಮುತ್ತುಗಾಂಡಲ ಬರು ಪನ್ಪಂಡ ಒಂಜಿ ನಂಬಿಕೆ ಉಂಡು
ಹಾಂ ಮೈಸಂದಾಗ ನೇಮ ಕೊರಡು ಅನ್ಪಿನ ಸಂಕಲ್ಪ ಇಲ್ಲ ಹಾಂ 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 ಹಾಂ
ಅಂದ್. ಆ ಪಾತ್ರ ಯಾನ್ ಆ ದೇವರು ಈ ದೇವರು ಎನ್ನುಜಿ, ಮಾತಾ ದೇವರು ಒಂಜೆ ಅತೆ.
ಹಾಂ ಒಂಜಿ ಸರಿ
ಆಂಡ ದೇವೇರು ಒಂಜಿ ಮನುಷ್ಯಗ ಆಯಸ್ಸು ಪನ್ಪನ ಕೊರ್ತೀರು, ಒಂಜಿ ಶ್ವಾಸ ಪಣ್ತಿನ ಕೊರ್ತೀರು. ದೇವರು ಕೊರ್ತಿನಾಟ ಆಯಸ್ಸು ಮುಟ್ಟ ಆಗ ಬದುಕುನ ಉಂಡು ಈ ಸಮಾಜೋಡು ಈ ಪ್ರಪಂಚೋಡು ಅತೆ. ಅಂಚೆನೆಟ್ಟು ಈ ಕ್ಷೇತ್ರೋಡು ಯಾನು ಬತ್ತದ ಮೂಜಿ ವರ್ಷ ಆಂಡು.
ಹಾಂ
ಅಂಡ ಮೇರ್ನ ಮಿತ್ತ ಸಾಧಾರಣ ಮಟ್ಟಕ್ಕೆ ಪಂಡ ಯಾನ್ ಬಾರಿ ಮಲ್ಲ ಗೌರವದಿತ್ತೆ.
ಹಾಂ
ಆ ಒಂದಿನ ಬೇಲೆನ ಆಯನ ನಿಭಾಯಿಸಿದ್ದು ಕೊರ್ತೀರಾರು.
ಹಾಂ
ನಿಭಾಯಿಸಿದ್ದು ಕೊರ್ತೇರು. ಇನ್ನೇನು ಒಂಜಿ ಎರಡು ಮೂರು ದಿನದಲ್ಲ ಮುಗಿದು ಪೋವು ಪನ್ಪುನ ಆಸೆ ಉಂಡು, ನಂಬಿಕೆ ಉಂಡು. ಎಂಕ್ ಪಾತ್ರಗಳ ತಿಕ್ಕದು ನೀನು ಕಾಂಡೆ ವಿಷಯ ದಾದ ಪಂಡ ಎನ್ನ ಮಗಕ್ಕೆ ಇಡೀ ಲೆತ್ತೊಂದು ಕಂತಿನೆಟ್ಟು
ಹಾಂ
ಇತ್ತೇನೆ ಆಗಿ ಎಡ್ಡೆ ಬೇಲೆ ಇತ್ತುಂಡು ಐಡ್ದು ಇತ್ತೆ ಮಲ್ಲ ಬೇಲೆ ಇನ್ನೇ ಇತ್ತೆ ಇತ್ತೆ ಜಸ್ಟ್ ಎಂಕ್ ಅರ್ಧ ಗಂಟೆ ದುಲ ಎಂಕ್ ಫೋನ್ ಬತ್ತನು ಪಪ್ಪ ಎಂಕ್ ಆಫರ್ ಲೆಟರ್ ತಿಕ್ಕದುಂಡು ಆಗಸ್ಟ್ ಇಪ್ಪತ್ತೈದಕ್ಕೆ ಜಾಯ್ನ್ ಆಯ್ರೆ
ಹಾಂ ಹಾಂ
ಮಲ್ಲ ಕಂಪನಿ ಅಮೇರಿಕ ತಕಲ್ ನಾನೇ ಅಂಚೆನೆಟ್ಟು ಯಾನು ಪಣೀರ್ ಇಷ್ಟಪಟ್ಟುವೆ.
ಹಾಂ
ಈ ಕ್ಷೇತ್ರ ಬತ್ತಿನೆಟ್ಟು ಎಂಕ್ ದಾಲ ಕಮ್ಮಿ ಆತುಜಿ ಕಮ್ಮಿ ಆವಂದು ಈ ದೇವೇರಿ ಎತ್ತಂಡ ಎನ್ನ ಕಂಪ್ಲೀಟ್ ಎನ್ನ ಬೇಲೆ ಅವು ಎನ್ನ ಒವುಲ ಒವುಲ ರೀತಿಯ ಮುಗಿದು ಪೋಂಡ ಆರು ಪಂತೇರು ಇರ್ನ ಕೈಟು ಒಂಜಿ ಕೋಲ ಮಲ್ಪಾವೆ ಪಂಡದು ಅವು ಆರೆಗೆ ಸಂಬಂಧ ಬೈದಿನ.
ಹಾಂ ಹಾಂ ಹಾಂ
ಬಟ್ ಯಾನ್ ಸಿದ್ಧನ ಅದುಲ್ಲೆ ಅಂಡ ಈ ವಿಚಾರೋಡು ಎನ್ನ ಫ್ಯಾಮಿಲಿ ವಿರೋಧ ಇಜ್ಜಿ.
ಹಾಂ ಹಾಂ ಹಾಂ
ಮುಖ್ಯವಾದ ಪನೋಡಂದಾಂಡ ಎನ್ನ ಫ್ಯಾಮಿಲಿ ವಿರೋಧ ಇಜ್ಜಿ.
ಹಾಂ ಹೆಚ್
ಪಪ್ಪ ಈರು ಅಡೆ ಪಪ್ಪಾರು, ಪಪ್ಪ ಇಡೆ ಪಪ್ಪಾರು, ಅಥವಾ ಮಗಲ ಅವಾರ್ಡು, ಅಥವಾ ಎನ್ನ ಮರ್ಮಲ ಅವಾರ್ಡು, ಅಥವಾ ಮಗೆ ಉಲ್ಲೇನೆ ಎನ್ನ ಸೈಡು, ಅಥವಾ ಫಸ್ಟ್ ಆಫ್ ಆಲ್ ಎನ್ನ ಬೊಡದಿ
ಹಾಂ ಹಾಂ ಹಾಂ
ವಿರೋಧವಾದ ಇಜ್ಜರು ಖಂಡಿತವಾದ.
ಅಯ್ಯ ಹಾಂ ಹಾಂ
ಆ ವಿರೋಧವಾದ ಇಜ್ಜಂದಿನೆಟ್ಟು ಇನಿ ಮುಟ್ಟಲ್ಲ ಯಾನು ಈ ಬಗೆಹರಿಸಿದ ಬೈದೆ ಮುಖ್ಯ.
ಹಾಂ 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 ಸರಿ.
ಅದೇ ಎಂಕ್ ಈ ಹಿಂದೂ ಸಂಪ್ರದಾಯ ಸಾಧಾರಣ ಒಂದು ಇರುವತ್ತೈದು ವರ್ಷದ ಅನುಭವ ಉಂಡು,
ಹಾಂ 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 ಹಾಂ
ಇರುವತ್ತೈದು ವರ್ಷದ ಅನುಭವ ಉಂಡು.
ಹಾಂ
ಬೊಕ್ಕ ಎನ್ನ ಇಲ್ಲಡ್ಲ
ಹಾಂ
ಬಾರಿಮಲ್ಲ ಒಂಜಿ ಹೋಮ ಮಲ್ತದ ಒಂಜಿ ಎನ್ಮ ಒಂಬ ವರ್ಷ ದುಂಬು ಬಾರಿಮಲ್ಲ ಒಂಜಿ ಹೋಮ ಮಲ್ತದ.
ಹಾಂ ಹಾಂ ಹೋ ಹೋ ಹಾಂ
ಒವ್ವ ಒಂಜಿ ಘಟನೆಡ್ ಯಾನು ತಿಕ್ಕದು ಬೂರಿಯೆ
ಹಾಂ ಹಾಂ
ನಾಗದೋಷಡ್ದ ಅದು ತಿಕ್ಕದು ಬೂರ್ದು ಭಾರಿ ಸಫರಾಯ.
ಹಾಂ ಹಾಂ ಹಾಂ
ಒಂಜಿ ಇರುವತ್ತೆರಡು ವರ್ಷ ಯಾನ್ ಸಫರಾಯ.
ಹಾಂ
ಕೆಲವು ದುಡ್ಡು ಕಳೆಗೊಂಡೆ.
ಹೋ ಹೋ ಹಾಂ
ಲಾಸ್ಟಿಗೆ ಒಂಜಿ ಜನ ಈರ್ನಂಚಿನಾರ ನಾನು ತಿಕ್ಕದು ಥಾಮಸ್ ಈರೆಗೆ ಒಂಜಿ ಜಾಗ ಎಲ್ಲಿ ತಂದ್ಕೊಂಡ ಪಂಡದ ಒಂಜಿ ಪವಿತ್ರವಾದ ಜಾಗ ಎಲ್ಲಿ ತಂದ್ಕೊಂಡೋದು ಅವಳು ತೂನಾಗ ಈ ಮಲ್ತಿದಿನ ಈ ಜೈದಿನ ಇಲ್ಲು ಈ ಕುಲ್ದಿನ ಇಲ್ಲು ನಾಗದೇವೇರ್ನ ಈ ಪುಂಚ ದೆತ್ತದ ಇಲ್ಲು ಕಟ್ಟಿದ್ದೀನಿ ಅಂಚೆನೆಟ್ ಮುಖ್ಯವಾದ ಪನೋಡಂದಾಂಡ ಈ ಕರ್ನಾಟಕ ರಾಜ್ಯೋಡು
ಹಾಂ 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 ಹಾಂ
ಯಾನು ಮಲ್ಲತ್ತಿಗೆ ಪನ್ಪುನೆತ್ತು ಯಾನು ತಿರಿದಿನ ಮಟ್ಟಿಗೆ ಪುಂಚ ಕಟ್ಟದ ಬದುಕದಿನೇ ಪಂಡ ಯಾನು ಇನಿ ಸತ್ಯವಾದ ಪನ್ಪೆರೆ ಇಷ್ಟಪಟ್ಟುವೆ.
ಹಾಂ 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 ಹಾಂ
ಯಾನು ಎನ್ನ ಫ್ಯಾಮಿಲಿ ದಯಪಂಡ ಎತ್ತು ಕಷ್ಟ ಉಂಡು ಪಂಡ ಪಣೇರಾಪುಜಿ ಯಾನ್ ಬಾರಿ ಮಲ್ಲ ಕಷ್ಟನ ಅನುಭವಿಸಿದ್ದು ಇನ್ನು ನೆಟ್ಟಿ ಯಾನ್ ಸಫರಾದ ಬೈದೆ ವಿನ್ನಾದ ಬೈದೆ
ಹಾಂ ಈರು ತೆರಿಯಂದೆ ಆ ಭೂಮಿಯನ್ನು ಪುಂಚವನ್ನು ದೆತ್ತ ನಾವು ಆಯ್ತು ಇಲ್ಲು ಕಟ್ಟಿಯಾರು ಆಯ್ತು ಪೂರ ನಾಶ ಆಪಿನ ಸಂದರ್ಭಡು ಈರು ಜೀವನೇ ಪೋಪುನ ಕಾಲ ಅವಳು ಆ ರೀತಿದ ಪ್ರಾಯಶ್ಚಿತ್ತಾದಿ ಕರ್ಮಲಿನ ಮಲ್ತಿನೆಟ್ಟು ಇನ್ನು ಈರು ಈರ್ನ ಸಂಸಾರ ಒರಿದು ಬೈದಂಡ ಆ ನಾಗದೇವಿರ್ನ ಈ ಸತ್ಯೊಳ್ನ ಆ ಒಂಜಿ ಕಾರಣಿಕ ನೀರು ಪಣ್ಪಾರ.
ಜೈದೆ ಇಲ್ಲಿ ಕಟ್ಟಿಯ ಎನ್ನ ಫ್ಯಾಮಿಲಿ ಕಾರ್ಣಿಕ ಖಂಡಿತ.
ಕ್ಷೇತ್ರದ ಭಕ್ತಿ ಬೊಕ್ಕ ಮೂಲ ಬತ್ತದಾಯಿ ಬೊಕ್ಕ ತನ್ನ ಕಷ್ಟೊಲಿನ ಪರಿಹಾರ ಮಲ್ತೊನ್ನಂಚಿತ್ತನ ಸತ್ಯನ ಅನುಗ್ರಹ ಪಡೆಯನಂಚಿತ್ತನ ಪೃಥ್ವಿರಾಜನ ಮುಟ್ಟಿಗಲು ಪೃಥ್ವಿರಾಜ ದಾದ ಬಂತಾರೆ ಕ್ಷೇತ್ರದ
ಯಾಮೂಲ್ ಬತ್ತಿ ಬೊಕ್ಕ ಹೆಡ್ಡೆ ಒಂದೇ ಬತ್ತೆ ದೈವನ ಕೈ ಬುಡ್ತಿಜೇರಿ ನಾಲ ಕೈ ಬಿಡ್ರೆ ಒಲ್ಲಿಂದ ಒಂಜಿ ಆಸೆ ಬೊಕ್ಕ ಮೂಲು ಇಂಚಿನ ಸೇವೆ ಎನ್ನ ಸೇವೆ ಮಂತೊಂದೇ ಉಲ್ಲೆ ನನಲ ಸೇವೆ ಮನ್ಪುನ ಅಂಚ ಶಕ್ತಿ ಎಂಕು ದೇವರು ಕೊರೊಡಂದು.
ಹಾಂ ಇರ್ನ ಜೀವನದ ಓ ಕಷ್ಟ ಪರಿಹಾರ ಆತನು.
ಏನು ಎನ್ನಿದೆ ಕೆಲವು ಬೇಲೆ ತಿಕ್ಕೋಡು ಎಂಕು ದೇವರ ನಟೊಂದಿತ್ತೆ ಅಂಚ ಬೇಲೆ ಹಂಗಿತ್ತೆ ತಿಕ್ಕನು ಮಾಡರ್ನ್ ಬೆಡ್ ಹೌಸ್ ಅನ್ನು ಬೇಲೆ ಮಂತೊಂದುಲ್ಲೆ ಕೂಲಿ ಬೇಲೆ ನೆಟ್ಟು ಅಂಚ ಇದು ಬೊಕ್ಕ ಎನ್ನ ಸಂಸಾರದ ವಿಷಯ ಇಲ್ಲ ಕೆಲವು ಕಷ್ಟಡಿತ್ತೆ ಅಂಚ ದೇವರನ್ನ ಕಾಪಾಡಿಯರು.
ಹಾಂ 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 ಕ್ಷೇತ್ರದ ಭಕ್ತಿರ್ಲ ಅಂದು ಈ ಕ್ಷೇತ್ರದ ಸತ್ಯೊಳಿನ ನಿರಂತರವಾದ ಆರಾಧನೆ ಮಲ್ತೊಂದು ನಮ್ಮೊಂದು ಬರ್ಪನಾರು ಗೌರವಾನ್ವಿತ ರೇಖರಾಜ್ ಶೆಟ್ಟರ್ಲೆ ರೇಖರಾಜರೇ ಇರ್ನ ಅನುಭವ ಒಂದಾದ ಬನ್ಪರ್.
ಹಾಂ ಅನುಭವದಾಲೆಜ್ಜಿ ಮಗೆ ಒಂತೆ ಪೋಕರಿ ಇತ್ತೆ ಬೆನ್ಪುನೆಟ್ಟು ಪೋಪುನೆಟ್ಟು ಬರ್ಪುನ್ ಮನ್ ಬೇಲೆದೊಂಜಿಂದುವೇ ಇಜ್ಜಾಂಡ ಆಯಗ್.
ಹಾಂ ಹಾಂ
ಆಂಡ ಇದು ಮುಲ್ಪ ಬತ್ತಿ ಬೊಕ್ಕ ಆಯನ್ಲೆ ತಂದು ಬತ್ತಿ ಬೊಕ್ಕಲ ಆಯಲ ಒಂತೆ ಪರಿವರ್ತನೆ ಅದು ಯಾನ್ ಬೆನಿಯರ ಪೋಪೆ ಪಂಡದಂದು ಪೋತೆ ಅಂಚನೆ ಬತ್ತದ ಪೋದು ಬತ್ತದ ಪೋವೊಂದು ಇತ್ತೆ ಇಂಚೆ ಎಡ್ಡೆಡ್ ಉಲ್ಲೆ ದಾಲ ತೊಂದರೆ
ಹಾಂ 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 ಇಡೇ ವಾ ಕಷ್ಟ ಅಂಡ್ಲ ಇರಿಡೆ
ಇಡೆಗ್ ಇಂಚಿನ ಓಡಿಗ್ಲ ಯಾನ್ ಪೋಪುಜಿ ಬತ್ತ ಆನಿಡ್ದು ಇನ್ನಿ ಮುಟ್ಟ ಯಾನ್ ಈ ಮೂಲೆ ಬತ್ತದ ಎನ್ನ ಕಷ್ಟನ್ ಪರಿಹಾರ ಮಂತೀನಿ.
ಹಾಂ ಹಾಂ
ಈ ಎನ್ನ ಮೈಸಂದಾಯಲ ನಂದಿಲ ಅಲ್ಲ ಮುಖ್ಯ ಪ್ರಾಣ.
ಹಾಂ ಹಾಂ ವೀಕ್ಷಕ ಬಂಧುಗಳೇ, ನಮ್ಮ ಬಾರಿ ವಿಶೇಷವಾದ ಪ್ರಕಾಶನಾಥ ಜ್ಞಾನ ಮಂದಿರ ಮಾರ್ಗನ್ಸ್ ಗೇಟೆಡ್ ಮಾಮಲ್ಲ ಕಾರ್ಣಿಕಡು ಮೆರೆಪನಂಚಿತ್ತಿನ ಮೂಲ ಮೈಸಂದಾಯನ ಪುಣ್ಯ ಸನ್ನಿಧಾನಗು ಬತ್ತದು ಈ ಕ್ಷೇತ್ರದ ಪೂರ ಕಾರ್ಣಿಕಗಳೇನು ಪೂರ ತೆರಿಯ. ಈ ಕ್ಷೇತ್ರದ ಸುಮನ್ ಗುರುಕಾರಡ ಶೆಟ್ರೆಡ ಸುಮಂತ್ ಗುರುಕಾರಡ ನಮ್ಮ ಪಾತೆರಿಯ ಅಂಚನೆ ಮೂಲು ಕ್ಷೇತ್ರಡು ಏರು ಪೂರ ತನ್ನ ಸತ್ಯುಳ್ಳ ಅನುಗ್ರಹನ ಪಡೆದು ಕಷ್ಟೊಳೆನು ಪೂರ ಪರಿಹಾರ ಮಲ್ತದೆ ಇಮ್ಮನು ಬಡಿತಾರೆ ಅಕಲ ಮಾತೆರಡಲ ಪಾತೆರಗತೆ ಮಲ್ತಲ ಕಾಂಡ. ಈ ಕ್ಷೇತ್ರಗೂ ಬರೀ ವಿಶೇಷವಾದ ನಮ್ಮ ತೂನಗ ಮೂಲು ಐನು ಪೀಠೋಲೇನು ತುಯ್ಯ ಸುರುಕಾದ ನಂಗೆ ಗುರುಪೀಠ. ಆ ಗುರು ಅನುಗ್ರಹ ಇತ್ತಂಡ ಮಾತ ಆ ಶಕ್ತಿಲ್ನ ದರ್ಶನಾಪನೆ. ಗುರುಪೀಠೊಡ್ದು ಬೊಕ್ಕ ನಂಗೆ ತಿಕ್ಕುನು ಪ್ರಾಣಪೀಠ, ಅವಳು ಆಂಜನೇಯ ಸ್ವಾಮಿನ ಉಪಾಸನೆ. ಐದು ಕೈತಾಲು ಬೋಂಡ ನಂಗೆ ಶಕ್ತಿಪೀಠ, ಐದೊಕ್ಕ ಪಾಲನಾ ಪೀಠ, ಮೂಲು ಧರ್ಮಪೀಠ. ಅದು ಬಾರಿ ವಿಶೇಷವಾದ ಮೂಲ ಮೈಸಂದಾಯ ಮುಕ್ಲೇನ ಕಾತೊಂದು ಬೈದೆ. ಒಂಜಾತು ವರ್ಷದಿಂಚ ಪ್ರಕಾಶನಾಥರು ಪ್ರಕಾಶ ಶೆಟ್ಟಿರ್ಬೋದು, ಪ್ರಕಾ ಪ್ರಕಾಶನಾಥರಾದ ಈ ಕ್ಷೇತ್ರನು ಕಟ್ಟದೆ ಬುಳೆಪಾದಿರ ಅಸಂಖ್ಯ ಭಕ್ತರು ಈ ಕ್ಷೇತ್ರಕ್ಕೆ ಬರ್ಪೇರು. ಈ ಕ್ಷೇತ್ರದ ಮಾತ ಕತೆಗಳನ್ನು ತೆರೆಯೊಂಡ ಕ್ಷೇತ್ರದ ಮೂಲ ಮೈಸಂದಾಯನ ಅಂಚನೆ ಕರ್ಣಿಕದ ಪ್ರಾಣದೇವರ್ನ ಶಕ್ತಿದೇವರ್ನ ನಂಗೆ ಅನುಗ್ರಹ ನಂಗೆ ಮಾತೆರೆಗ್ಲಿಪ್ಪಡೆ ನಿಗಲು ಮಾತೆರ್ಲ ಈ ಕ್ಷೇತ್ರಕ್ಕೂ ಬತ್ತದು ಆ ಸತ್ಯುಲ್ನ ಅನುಗ್ರಹ ಪಡೆಯಲೇ ಪಣದ ಪಂಡೊಂದು ಇನಿತ ದೈವದ ನಡೆ ಕಾರ್ಯಕ್ರಮಗೂ ನಿಗಲ ಅನುಕೇನೊಂದು ಮುಗಿತಲದ ಚುಕ್ಕಿದೆ ಒಂದಲ್ಲೇ ಮಾತೆರೆಗ್ಲ ಸೊಲ್ಮೆ.
ದೈವದ ನಡೆ ಈ ಲೇಸುದ ಪ್ರಾಯೋಜಕರು ಸೈಕಲ್ ಪ್ಯೂರ್ ಅಗರಬತ್ತಿ, Santosh rice mills private limited Davanagere, Abharan timeless jewellery Bengaluru, Astra group, Nippon paint.